ಅಲ್ಲಿ ಇಷ್ಟು ದೊಡ್ಡ ಸಿಬಿಐ ಇಂದ ಹಿಡಿದು ಇವತ್ತು ಎಸ್ ಐ ಟಿ ತನಕ ಮಾಡುವಂತದ್ದು ಷಡ್ಯಂತ್ರ ಬಿಟ್ರೆ, ಅತ್ಯಾಚಾರಿಗಳ ರಕ್ಷಣೆ ಬಿಟ್ರೆ, ಹಾಗಾದ್ರೆ ಅತ್ಯಾಚಾರಿ ಯಾರು? ಎಂತ ಪ್ರಭಾವಿಯಪ್ಪ ಅವನು? ಎಸ್ ಐ ಟಿಯನ್ನು, ಸಿ ಬಿ ಅನ್ನು, ಸಿ ಒ ಡಿ ಅನ್ನು, ಸಿ I D ಅನ್ನು, ರಾಜಕೀಯವನ್ನು, ಪೊಲೀಸ್ ಇಲಾಖೆಗಳನ್ನು ಎಲ್ಲದನ್ನು ಕಾಲಿನ ಅಡಿಯಲ್ಲಿ ಹಾಕಿ ಇವತ್ತು ಇಡೀ ಒಂದು ಆಡಳಿತ ಯಂತ್ರವನ್ನೇ ನಾಶ ಮಾಡಲಿಕ್ಕೆ ಹೊರಟಂತ ಪ್ರಭಾವಿ ಅತ್ಯಾಚಾರಿ ಯಾರು? ಅವನ ಮಗ ಯಾರು? ಆ ಕಾಮಂದ ಯಾರು? ಗೊತ್ತಾಗ್ಬೇಕಲ್ಲ ಇವತ್ತು ಸಮಾಜಕ್ಕೆ. ಇವ್ರೇನು ಅಂತ ತಿಳ್ಕೊಂಡಿದ್ದಾರೆ ಇವರು? ಇವರೇನು ಕ್ಲೀನ್ ಚಿಟ್ ಕೊಟ್ರೆ ಹೋರಾಟ ನಿಲ್ಲಿಸಿ ಬಿಡ್ತೇವೆ ಅಂತ ತಿಳ್ಕೊಂಡ್ರೆ ಇವರು? ಈ ದೇಶದಲ್ಲಿ ಒಂದು ಕಾನೂನು ಅನ್ನೋದಂಥದ್ದು ಇಲ್ವಾ? ಕೋರ್ಟ್ ಇಲ್ವಾ ನಮ್ಗೆ? ನಾನು ಇವತ್ತು ಹೇಳುವಂಥದ್ದು, ನಮ್ಗೆ ಕಾನೂನು ಮುಖಾಂತರವೇ ಎಸ್ ಐ ಟಿ ನಡಿಬೇಕು, ನಾವು ಎಸ್ ಐ ಟಿಯನ್ನು ನಿಲ್ಲಿಸಬೇಕು ಅಂತ ಹೇಳಿ ಎಲ್ಲಿಯೂ ಕೂಡ ಹೇಳಲಿಲ್ಲ ನಾವು. ಈಗೆಲ್ಲ ಈ ಬುರುಡೆ ಮಾಧ್ಯಮಗಳು ಹೇಳ್ತಿದ್ದಾವೆಲ್ಲ, ಏನ್ ಹೇಳ್ತಿದ್ದಾವೆ? ಪಿಟಿಷನ್ ಕೊಟ್ಟವರೇ, ಕಂಪ್ಲೇಂಟ್ ಕೊಟ್ಟವರೇ ಅದನ್ನು ವಾಪಸ್ ತೆಗಿತಿದ್ದಾರೆ, ಎಸ್ ಐ ಟಿ ಬೇಡ ಅಂತ ಹೇಳಿ. ಯಾರು ಈ ಮೈನ್ ಸ್ಟ್ರೀಮ್ ಬುರುಡೆ ಮೀಡಿಯಾಗಳ ಅಪ್ಪಂದಿರಿ ಹೇಳಿದ್ದ?